ಇಪ್ಪತ್ತೈದು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಾ ಬಂದಿದ್ದೀನಿ. ಆದರೂ ಕೂಡ ನಾವು ಬಹಳಷ್ಟು ಇಳುವರಿಯನ್ನು ಕಡಿಮೆ, ಮೂವತ್ತು ಟನ್ನು, ಇಪ್ಪತ್ತೈದು ಟನ್ನು ಈ ರೀತಿ ಬಂದಿದ್ವಿ. ಈ ಒಂದು ಸುಧಾರಿತ ಕ್ರಮದಿಂದ ನಮಗೆ ಇಲ್ಲಿ ಸಾಕಷ್ಟು ಅನುಕೂಲ ಆಗಿದೆ, ಸಾಕಷ್ಟು ಇಳುವರಿಯನ್ನು ತಗೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಅನುಸರಿಸಿ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಮೂವತ್ತು ನಲವತ್ತು ಟನ್ ಇಳುವರಿಯನ್ನು ನಾನು ಪಡಿತಾ ಬಂದಿದ್ದೀನಿ. ಅರವತ್ತರ ಮೇಲ್ಪಟ್ಟು ಅರವತ್ತರಿಂದ ಎಂಬತ್ತು ಹೀಗೆ ಹಂತ ಹಂತವಾಗಿ ನಾವು ಕಬ್ಬಿನ ಇಳುವರಿಯನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಕಬ್ಬಿನ ನಾಟಿ ವಿಧಾನ, ನಾನು Balesh Manas, Krushiyinda khushi channel. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕಬ್ಬು ನಾಟಿ ಪದ್ಧತಿ ಭಾಗ ಒಂದು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ನಮ್ಮ ನಾಟಿ ಪದ್ಧತಿ ಇದರಿಂದ ಒಂದು ಹೆಚ್ಚಿನ ಇಳುವರಿಯನ್ನು ನಾವು ಹೇಗೆ ಪಡ್ಕೋಬೇಕು, ಬೀಜೋಪಚಾರವಾಗಿರ್ಬೋದು, ಒಂದು ಕಣ್ಣಿನ ಸಸಿ ಆಗಿರ್ಬೋದು, ಹಾಗೆ ಒಂದು ಈ ಕ್ಲೋರೋಪೈರಿಪಾಸು ಹಾಗೆ ಬಾವಿಸ್ಟನ್ದಿಂದ ಈ ಕಬ್ಬಿನ ತುಂಡುಗಳನ್ನು ಬೀಜೋಪಚಾರ ಮಾಡುವುದಾಗಿರ್ಬೋದು, ಬೀಜದಿಂದ ಬೀಜಕ್ಕೆ ಒಂದು ಅಂತರವಾಗಿರ್ಬೋದು, ಸಾಲಿನಿಂದ ಸಾಲು ಅಂತರ ಆಗಿರ್ಬೋದು, ಒಂದು ಇಂಟರ್ ಕ್ರಾಪ್ ಆಗಿರ್ಬೋದು, ಅಂತರ ಬೆಳೆ ಕಬ್ಬಿನಲ್ಲಿ ಮಾಡಬಹುದಾದ ಅಂತರ ಬೆಳೆಗಳು, ಈ ರೀತಿ ಒಂದು ಪ್ರತಿಯೊಂದು ಹಂತದಲ್ಲಿಯೂ ಈ ವಿಡಿಯೋನ ಚಿತ್ರೀಕರಣವನ್ನು ಮಾಡಿಟ್ಟುಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲ ರೈತರಿಗೂ, ಎಲ್ಲ ನಮ್ಮ ಆತ್ಮೀಯ ರೈತ ಬಾಂಧವರಿಗೂ ಉಪಯೋಗವಾಗಲಿ ಅಂತಕ್ಕಂಥ ಒಂದು ವಿಡಿಯೋನ ಈ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಈ ಕಬ್ಬಿನ ತುಂಡುಗಳನ್ನು ಒಂದು ಅಥವಾ ಒಂದೂವರೆ ಫೀಟು ಬೀಜದಿಂದ ಬೀಜದ ಒಂದು ಅಂತರವನ್ನು ಕಾಯ್ದುಕೊಂಡು ಈ ರೀತಿ ನಾವು ಇಟ್ಕೊಳ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿ ಭಾಗ ಒಂದು ನಾಟಿ ಪದ್ಧತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮೇಲು ಗೊಬ್ಬರ, ರಾಸಾಯನಿಕ ಗೊಬ್ಬರ ಹತ್ತು ಇಪ್ಪತ್ತಾರು ಒಂದು ಚೀಲ, ಎಸ್ ಎಸ್ ಪಿ ಎರಡು ಚೀಲ, ಮ್ಯಾಗ್ನೇಷಿಯಂ ಸಲ್ಫೇಟ್ ಇಪ್ಪತ್ತೈದು ಕೆ ಜಿ, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಹತ್ತು ಕೆ ಜಿ, ಹಾಗೆ ಯೂರಿಯಾ ಒಂದು ಇಪ್ಪತ್ತು ಕೆ ಜಿ, ಈ ರೀತಿ ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಪ್ರತಿ ಒಂದು ಎಕರೆ ಪ್ರಮಾಣದಲ್ಲಿ ಇದನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಮೇಲು ಗೊಬ್ಬರವಾಗಿ ಮೈಕ್ರೋನ್ಯೂಟ್ರಿಯೆಂಟು ಹತ್ತು ಕೆ ಜಿ, ಆಮೇಲೆ ಯೂರಿಯಾ ಇಪ್ಪತ್ತು ಕೆ ಜಿ, ಈ ರೀತಿ ಅವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಕಬ್ಬಿನ ನಾಟಿ ಮಾಡುವ ಸಾಲುಗಳಿಗೆ ಈ ರೀತಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ.
ಎಕರೆಗೆ ಒಂದು ನಾಲ್ಕು ಚೀಲ ಪ್ರಮಾಣದಲ್ಲಿ ನಾವು ಮೇ ಮೂಲ ಗೊಬ್ಬರವಾಗಿ ಇಲ್ಲಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನಂತರ ನೀರು ಬಿಟ್ಕೊಂಡು ಸರಿಯಾದ ಒಂದು ಅಂತರವನ್ನು ಕಾಯ್ದುಕೊಂಡು ಬೀಜಗಳನ್ನು ಸಾಕಷ್ಟು ಆಳದಲ್ಲಿ ಹಾಕಬಾರದು. ಕೇವಲ ಒಂದು ಎರಡು ಇಂಚು ಅಥವಾ ಮೂರು ಇಂಚು ಅಂತರ ಕಾಯ್ದುಕೊಂಡು ಆ ಬೀಜಗಳನ್ನು ನಾವು ಕಾಲಿಂದ ತುಳಿಯದೆ ಕೈಯಿಂದ ಬೀಜವನ್ನು ಮಣ್ಣಲ್ಲಿ ಸೇರಿಸಬೇಕಾಗತ್ತೆ. ಕಾಲಿಂದ ತುಳಿದರೆ ಸ್ನೇಹಿತರೆ, ಬೀಜದ ತುಂಡು ಚಿಕ್ಕದಾಗಿರುವುದರಿಂದ ಬಹಳ ಒಂದು ಆಳಕ್ಕೆ ಹೋಗುವ ಸಾಧ್ಯತೆ ಇರ್ತದೆ. ಅದು ಮೊಳಕೆ ಒಡೆಯಲು ಲೇಟ್ ಕೂಡ ಆಗತ್ತೆ, ತುಂಬ ತಡವಾಗಿ ಮೊಳಕೆ ಒಡೆಯಲು.
ಇಲ್ಲಿ ನೀವು ನೋಡ್ಬೋದು, ಒಂದು ಫೀಟು ಅಥವಾ ಒಂದು ಒಂದೂವರೆ ಫೀಟ್ದ ಅಂತರದಲ್ಲಿ, ಹೆಚ್ಚು ಕಡಿಮೆ ಅಂದಾಜು ಅಂತರದಲ್ಲಿ ಒಂದು ಫೀಟ್ ತನಕ ನಾವು ಇಟ್ಕೊಂಡಿದ್ದೀವಿ. ಇಲ್ಲಿ ನಡುವೆ ಒಂದು ಸಾಲು ಕಾಣ್ತಾ ಇದೆಯಲ್ಲ, ಇದು ಇಂಟರ್ ಕ್ರಾಪ್ ಸಲುವಾಗಿ. ನಾವು ಇಂಟರ್ ಕ್ರಾಪನ್ನು ಈ ಕಬ್ಬಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇಂಟರ್ ಕ್ರಾಪನ್ನು ಬೆಳ್ಕುವ ಹಾಗೆ ನಾಲ್ಕೂವರೆ ಫೀಟ್ನಲ್ಲಿ ನಾವು ಈಗ ಎರಡೂವರೆ ಫೀಟ್ನಂತೆ ಒಂದು ಸಾಲುಗಳನ್ನು ಕೊರೆದು ಇವೆರಡೂ ಸಾಲುಗಳಿಗೆ ಸೈಡ್ ಮಗ್ಗಲ ಸ ಕಬ್ಬಿನ ಸಾಲು ಬೇರೆ ಆಗಬೇಕು, ಇದು ಈ ಸಾಲು ಇಂಟರ್ ಕ್ರಾಪ್ ಸಾಲು ಬೇರೆ ಆಗಬೇಕು, ನಂತರ ಕಬ್ಬಿನ ಸಾಲು, ಈ ರೀತಿ ಪ್ರತಿಯೊಂದನ್ನು ನಾವು ಈ ಸಾಲನ್ನು ಕೊರ್ಕೊಂಡಿದ್ದೀವಿ. ಇಂಟರ್ ಕ್ರಾಪ್ ಮಾಡಲು ತುಂಬ ಅನುಕೂಲ ಆಗಿದೆ. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ, ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡದೆ. ಇಂಟರ್ ಕ್ರಾಪ್ ಮಾಡಲು ಸಾಕಷ್ಟು ರೈತರು ಬೆಡ್ ಮೇಲೆ ಅಥವಾ ಈ ಡ್ರಿಪ್ ಹನಿ ನೀರಾವರಿ ಅಳವಡಿಸಿದರೆ ಮಾತ್ರ ಈ ಒಂದು ಅನುಕೂಲ ಆಗತ್ತೆ. ಇಲ್ಲಿ ನಾವು ಹನಿ ನೀರಾವರಿ ಅಳವಡಿಸಿಲ್ಲ. ಸಾಲುಗಳಲ್ಲಿ ಸಾಲುಗಳಲ್ಲಿ ನೀರು ಹಾಯಿಸಲು ಅನುಕೂಲ ಆಗುವ ದೃಷ್ಟಿಯಿಂದ ಕಬ್ಬಿನ ಸಾಲು ಎತ್ತರವಾಗಿ ಹಾಗೆ ಗ ಒಂದು ಸ್ವಲ್ಪ ಆಳಾಗಿ ಹೊಡೆದಿದ್ದೀವಿ. ಅವಕ್ಕೆ ಪಂಕ ಹಾಕಿ ಅದನ್ನು ಹೊಡೆಯಲಾಗತ್ತೆ. ಈ ನಡುವಿನ ಮಧ್ಯದ ಇಂಟರ್ ಕ್ರಾಪ್ ಸಾಲಿಗೆ ನಾವು ಪಂಕ ಹಾಕಲ್ದೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಸೇಮ್ ಬೆಡ್ ರೀತಿಯೇ ಆಗಿದೆ, ಆದರೂ ಕೂಡ ನಡುವೆ ನೀರು ಹಾಯತ್ತೆ.
ಈಗ ನಾವು.
ಸದ್ಯಕ್ಕೆ ಈಗ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ನಾವು ಈ ಕಡಿಮೆ ಬೀಜಗಳನ್ನು ಬಳಸಿಕೊಂಡು ಒಂದು ಈ ಕಬ್ಬಿನ ನಾಟಿ ಪದ್ಧತಿಯನ್ನು ಅನುಸರಿಸ್ತಾ ಬಂದಿದ್ದೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ರೈತರು ಈ ಕಡಿಮೆ ಬೀಜದಲ್ಲಿ ಹೇಗೆ ಬರುತ್ತೆ ಅಂತ ಈ ಮೊದಲಿನ ಸಾಂಪ್ರದಾಯಿಕ ಪದ್ಧತಿಯನ್ನು ಅನುಸರಿಸ್ತಾ ಬರ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ಇದು ನಾನು ಮಾಡಿರುವುದು ಪ್ರಾಕ್ಟಿಕಲ್ ಆಗಿ ಮಾಡಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ. ಸಂಖ್ಯಾ ಕೂಡ ಕಬ್ಬಿನ ಸಂಖ್ಯೆಯಲ್ಲಿ ಕೂಡ ತುಂಬ ಒಂದು ವ್ಯತ್ಯಾಸ ಕೂಡ ಇರುತ್ತೆ. ಕಬ್ಬು ದಪ್ಪ ಮತ್ತು ಉದ್ದ ಗಣಿಕೆಗಳು ಈ ರೀತಿ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಲು ಸುಲಭವಾಗುತ್ತೆ. ಸಾಕಷ್ಟು ಗೊಬ್ಬರಗಳನ್ನು ಕೂಡ ಕೊಟ್ಟು ಮಾಡಬೇಕಾಗತ್ತೆ. ಇಲ್ಲಿ ನಾವು ಸಾಕಷ್ಟು ಡಿ ಎ ಪಿ ಹಾಗೆ ಸೂಪರ್ ಫಾಸ್ಫೇಟು, ಪೊಟ್ಯಾಶು, ಯೂರಿಯಾ ಸ್ವಲ್ಪ ಪ್ರಮಾಣದಲ್ಲಿ, ಹೀಗೆ ಮೈಕ್ರೋನ್ಯೂಟ್ರಿಯೆಂಟು ಈ ರೀತಿ ಎಲ್ಲ ನಾವು ಈಗ ನಾಟಿ ಪೂರ್ವದಲ್ಲಿ ಗೊಬ್ಬರಗಳನ್ನು ಕೂಡ ಕೊಟ್ಟಿದ್ದೀವಿ. ಕಳೆದ ನಾವು ಎರಡು ವರ್ಷಗಳಿಂದ ಈ ಕಡಿಮೆ ಬೀಜಗಳ ತುಂಡಗಳನ್ನು ಬಳಸಿಕೊಂಡು ಸಿಂಗಲ್ ಬಡ್ ಮುಖಾಂತರ ನಾವು ಈ ನಾಟಿ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ.
ಏನು ಸಂಶಯ ಇಲ್ಲ, ನಾವು ಮಾಡಿದ್ದೀವಿ ಪ್ರಾಕ್ಟಿಕಲಾಗಿ. ನಿಮಗೆ ತೋರಿಸ್ತಾ ಬಂದಿದ್ದೀನಿ ನಮ್ಮ ವಿಡಿಯೋಗಳನ್ನು, ಹೆಚ್ಚಿನ ವಿಡಿಯೋಗಳನ್ನು. ಇದು Mandya V C F five one seven ಅಂತ ಒಂದು ವೆರೈಟಿ ಬೀಜ ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಚೆನ್ನಾಗಿದೆ ಅಂತ, ತುಂಬ ಒಳ್ಳೆಯದು ಬೀಜ, ಉತ್ತಮ ಬೆಳವಣಿಗೆ ಎಲ್ಲ ಇದೆ ಅಂತ ಹೇಳಿದ್ರಾಗ ಇದನ್ನು ನಾನು ಮಾಡಬೇಕಂತ ಈ ಬೀಜವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಬೀಜ. ಬೀಜೋಪಚಾರ ಕೂಡ ಇದರಲ್ಲಿ ನಾವು ಮಾಡಿದ್ದೀವಿ. ಎರಡುನೂರು ಎಮ್ ಎಲ್ ಕ್ಲೋರೋಪೈರಿಪಾಸು, ಹಾಗೆ ಎರಡುನೂರು ಗ್ರಾಮು ಬಾವಿಸ್ಟೆನ್ನು, ಹಾಗೆ ಒಂದು ಕೆ ಜಿ ಯೂರಿಯಾ, ಸ್ವಲ್ಪ ಸುಣ್ಣದ ತಿಳಿನೀರನ್ನು ಕೂಡ ನಾವು ಈ ಬೀಜೋಪಚಾರಕ್ಕೆ ಬಳಸಿದ್ದೀವಿ ಸ್ನೇಹಿತರೆ. ಬೀಜೋಪಚಾರದಿಂದ ನಾವು ಒಂದು ತುಂಬ ಅನುಕೂಲ ಇದೆ. ಮುಂದಿನ ರೋಗಗಳನ್ನು ನಾವು ಈಗಲೇ ಕಂಟ್ರೋಲ್ ಮಾಡಿದ ಹಾಗೈತೆ ಆಗುತ್ತೆ ಸ್ನೇಹಿತರೆ. ಮೊದಲೆಲ್ಲ ನಾವು ಬಹಳಷ್ಟು ಇಳುವರಿ ಕಡಿಮೆ ಮಾಡ್ಕೊಳ್ತಾ ಇದ್ವಿ ಅನ್ ಅಂದ್ಕೊಳ್ತೀನಿ. ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾನು ಇಪ್ಪತ್ತೈದು ವರ್ಷದಿಂದ ಈ ಕಬ್ಬಿನ ಒಂದು ಕೃಷಿಯನ್ನು ಮಾಡ್ತಾ ಬಂದಿದ್ದೀನಿ. ಆದರೂ ಕೂಡ ನಾವು ಬಹಳಷ್ಟು ಇಳುವರಿಯನ್ನು ಕಡಿಮೆ, ಮೂವತ್ತು ಟನ್ನು ಇಪ್ಪತ್ತೈದು ಟನ್ನು ಈ ರೀತಿ ಬಂದಿದ್ವಿ. ಈ ಒಂದು ಸುಧಾರಿತ ಕ್ರಮದಿಂದ ನಮಗೆ ಇಲ್ಲಿ ಸಾಕಷ್ಟು ಅನುಕೂಲ ಆಗಿದೆ, ಸಾಕಷ್ಟು ಇಳುವರಿಯನ್ನು ತಗೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಅನುಸರಿಸಿ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಇಂಥ ವಿಡಿಯೋಗಳನ್ನು ಮಾಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಎಲ್ಲರೂ ಸ್ಕಿಪ್ ಮಾಡದೆ ನಮ್ಮ ಚಾನಲ್ಗೆ ಸಬ್ ಆಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಈ ಕಬ್ಬಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು, ಹೆಚ್ಚಿನ ಇಳುವರಿಯನ್ನು ನಾವು ಪಡಿಬೇಕಾದ್ರೆ ತುಂಬ ಒಂದು ಅನುಕೂಲ ಆಗುತ್ತೆ. ನೀವು ಕೂಡ ಕಬ್ಬು ಬೆಳೆಗಾರರು ಇರ್ತೀರ. ನಾವು ಕೂಡ ಸಾಕಷ್ಟು, ನಾನು ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ ಕಬ್ಬು ಬೆಳೀತಾ ಬಂದಿದ್ದೀನಿ. ಆದರೂ ಕೂಡ ನಾವು ಅದರಲ್ಲಿ ಯಾವುದೇ ಒಂದು ಅನುಕೂಲ ಆಗಿರಲಿಲ್ಲ. ಸುಧಾರಿತ ಕ್ರಮವನ್ನು ಕೈಗೊಳ್ಳದೆ ಕಾರಣ ನಾವು ಹಾಗೆ ಮೂವತ್ತು ನಲವತ್ತು ಟನ್ ಇಳುವರಿಯನ್ನು ನಾನು ಪಡಿತಾ ಬಂದಿದ್ದೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಅರವತ್ತರ ಮೇಲ್ಪಟ್ಟು ನಮ್ಮ ಒಂದು ಕಬ್ಬಿನ ಇಳುವರಿ ಕೂಡ ಆಗಿದೆ. ಅರವತ್ತರಿಂದ ಎಂಬತ್ತು ಹೀಗೆ ಹಂತ ಹಂತವಾಗಿ ನಾವು ಕಬ್ಬಿನ ಇಳುವರಿಯನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಸಂಪೂರ್ಣ ಮಾಹಿತಿ ಆಗಿರ್ಬೋದು ಅನ್ಸ್ ಅಂದ್ಕೊಳ್ತೀನಿ. ಮುಂದೆ ಮತ್ತೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.